Karnataka Congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಬಂದಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಕುಳಿತು ಕಾಂಗ್ರೆಸ್ ಶಾಸಕರ ಅಹವಾಲು ಸ್ವೀಕರಿಸ್ತಾ ಇದ್ದಾರೆ. ಆದರೆ ಸುರ್ಜೇವಾಲಾ ಜನರ ಕಷ್ಟ ಕೇಳೋದಕ್ಕೆ ಬಂದಿಲ್ಲ, ಕಪ್ಪ ಕಾಣಿಕೆ ತಗೊಂಡು ಹೋಗೋದಕ್ಕೆ ಬಂದಿದ್ದಾರೆ ಅಂತ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಆರೋಪಿಸಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಕಪ್ಪ ಕೊಡದಿದ್ರೆ ಅಧಿಕಾರದಲ್ಲಿದ್ದಂಥವರು ಪದಚ್ಯುತಿ ಆಗ್ತಾರೆ ಅಂತ ಕೂಡ ಟೀಕಾ ಪ್ರಹಾರ ನಡೆಸಿದ್ದಾರೆ. ಆದಷ್ಟು ಬೇಗ ಕರ್ನಾಟಕ ಬಿಜೆಪಿ ಅಧ್ಯಕ್ಷರ ನೇಮಕ ವಿಚಾರದಲ್ಲಿ ಕೇಂದ್ರ ಬಿಜೆಪಿ ನಿರ್ಣಯ ಕೈಗೊಳ್ಳಲಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸ್ಪಷ್ಟಪಡಿಸಿದ್ದಾರೆ. ಸದ್ಯದಲ್ಲೇ ಬಿಜೆಪಿಗೆ ನೂತನ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ನಡೆಯಲಿದೆ. ಕರ್ನಾಟಕ ಸೇರಿದಂತೆ ಕೆಲ ರಾಜ್ಯಗಳ ರಾಜ್ಯಾಧ್ಯಕ್ಷರ ನೇಮಕ ವಿಚಾರದಲ್ಲಿ ಪಕ್ಷದ ವರಿಷ್ಠರು ನಿರ್ಧಾರ ಕೈಗೊಳ್ಳಲಿದ್ದಾರೆ ಅಂತ ಪ್ರಹ್ಲಾದ್ ಜೋಶಿ ಸ್ಪಷ್ಟಪಡಿಸಿದರು. ಈ ಮಧ್ಯೆ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯೋದಕ್ಕೆ ವಿರೋಧ ಹೆಚ್ಚಾಗಿದೆ ಅಂತ ಬಿಜೆಪಿಯ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ನಾನು ರಾಜ್ಯಾಧ್ಯಕ್ಷ ಆಗ್ತೀನಿ ಅಂತ ವಿಜಯೇಂದ್ರ ಷಡ್ಯಂತ್ರ ಮಾಡಿ ನನ್ನನ್ನು ಉಚ್ಚಾಟನೆ ಮಾಡಿಸಿದ್ರು ಅಂತಾನು ಯತ್ನಾಳ್ ಆರೋಪಿಸಿದರು. ಚಾಮರಾಜನಗರದಲ್ಲಿ ಐದು ಹುಲಿಗಳ ಸಾವಿನ ಪ್ರಕರಣದಲ್ಲಿ ಅಧಿಕಾರಿಗಳ ತಲೆದಂಡ ಈಗ ಶುರುವಾಗಿದೆ. ಭ್ರಷ್ಟಾಚಾರ ಆರೋಪಕ್ಕೆ ಸಿಲುಕಿದ್ದ ಮಲೆಮಹದೇಶ್ವರ ವನ್ಯಧಾಮದ ಡಿಸಿಎಫ್ ಚಕ್ರಪಾಣಿ, ಕರ್ತವ್ಯ ಲೋಪ ಎಸಗಿದ ಆರೋಪದಡಿ ಎಸಿಎಫ್ ಗಜಾನನ ಹೆಗಡೆ ಹಾಗೂ ಆರ್ಎಫ್ಒ ಮಾದೇಶ್ಗೆ ಕಡ್ಡಾಯ ರಜೆ ಮೇಲೆ ತೆರಳುವುದಕ್ಕೆ ಸೂಚನೆಯನ್ನು ನೀಡಲಾಗಿದೆ. ಇನ್ನು ಐದು ಹುಲಿಗಳ ಹತ್ಯೆ ಪ್ರಕರಣದಲ್ಲಿ ಮೂವರು ಆರೋಪಿಗಳನ್ನು ಹನೂರು ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ವಿಚಾರಣೆ ನಡೆಸಿದ ನ್ಯಾಯಾಧೀಶರು ಮೂವರು ಆರೋಪಿಗಳನ್ನು ಹೆಚ್ಚಿನ ವಿಚಾರಣೆಗಾಗಿ ಮೂರು ದಿನ ಅರಣ್ಯ ಇಲಾಖೆಯ ಕಸ್ಟಡಿಗೆ ನೀಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜುಲೈ ಎರಡರಿಂದ ಎಂಟು ದಿನಗಳ ಕಾಲ ಐದು ರಾಷ್ಟ್ರಗಳ ಪ್ರವಾಸವನ್ನು ಕೈಗೊಳ್ಳಲಿದ್ದಾರೆ. ಜುಲೈ ಮೂರರಿಂದ ನಾಲ್ಕರವರೆಗೆ ಟ್ರಿನಿಡಾಡ್ ಟೊಬ್ಯಾಗೊ ದೇಶಗಳಿಗೆ ಭೇಟಿ ಕೊಡ್ತಾರೆ. ಜುಲೈ ನಾಲ್ಕು ಮತ್ತು ಐದರಂದು ಅರ್ಜೆಂಟೀನಾಗೆ, ಹಾಗೆಯೇ ಜುಲೈ ಐದರಿಂದ ಎಂಟರವರೆಗೆ ಘಾನಾ, ನಮೀಬಿಯಾ, ಬ್ರೆಜಿಲ್ಗೆ ಭೇಟಿ ನೀಡಿ ಹಲವು ವ್ಯಾಪಾರ ಒಪ್ಪಂದಗಳಿಗೆ ಸಹಿ ಹಾಕಲಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಇಸ್ರೇಲ್ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ವಿರುದ್ಧ ಇರಾನ್ನ ಧರ್ಮಗುರು ಫತ್ವಾ ಹೊರಡಿಸಿದ್ದಾರೆ. ಟ್ರಂಪ್ ಮತ್ತು ನೆತನ್ಯಾಹು ಅವರನ್ನ ಅಲ್ಲಾಹುವಿನ ಶತ್ರುಗಳು ಎಂದು ಕರೆದಿರುವ ಈ ಧರ್ಮಗುರು ಇಬ್ಬರೂ ನಾಯಕರ ಶಿರಚ್ಛೇದ ಮಾಡಬೇಕು ಅಂತ ನಾಸಿರ್ ಶಿರಾಜಿ ಅನ್ನುವ ಶಿಯಾ ಧರ್ಮಗುರು ಕರೆ ನೀಡಿದ್ದಾರೆ. ತೆಲಂಗಾಣದ ಸಂಗಾರೆಡ್ಡಿ ಜಿಲ್ಲೆಯ ಸಿಗಾಚಿ ರಾಸಾಯನಿಕ ಕಾರ್ಖಾನೆಯಲ್ಲಿ ಸ್ಫೋಟ ಸಂಭವಿಸಿ ಹದಿಮೂರು ಕಾರ್ಮಿಕರ ಸಾವಾಗಿದೆ. ಇಪ್ಪತ್ತಕ್ಕೂ ಹೆಚ್ಚು ಕಾರ್ಮಿಕರು ಇದರಲ್ಲಿ ಗಾಯಗೊಂಡಿದ್ದಾರೆ. ರಿಯಾಕ್ಟರ್ನಲ್ಲಿ ಸ್ಫೋಟದಿಂದ ಈ ಅವಘಡ ಸಂಭವಿಸಿದೆ. ಸಮಗ್ರ ತನಿಖೆಗೆ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಆದೇಶವನ್ನು ಮಾಡಿದ್ದಾರೆ. ಇನ್ನು ಕಾರ್ಮಿಕರ ನಿಧನಕ್ಕೆ ಪ್ರಧಾನಮಂತ್ರಿ ಮೋದಿ ಸಂತಾಪ ಸೂಚಿಸಿದ್ದು, ಮೃತರ ಕುಟುಂಬಗಳಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರ, ಗಾಯಾಳುಗಳಿಗೆ ಐವತ್ತು ಸಾವಿರ ರೂಪಾಯಿಯ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ ಶೂಟಿಂಗ್ಗಾಗಿ ವಿದೇಶಕ್ಕೆ ತೆರಳಲಿದ್ದಾರೆ. ಮೇ ಮೂವತ್ತರಂದು ಬೆಂಗಳೂರು ಸೆಷನ್ ಕೋರ್ಟ್ ಜುಲೈ ಒಂದರಿಂದ ಜುಲೈ ಇಪ್ಪತ್ತೇಳರವರೆಗೆ ವಿದೇಶಕ್ಕೆ ತೆರಳುವುದಕ್ಕೆ ಅನುಮತಿಯನ್ನು ನೀಡಿತ್ತು. ಈಗ ಜುಲೈ ಒಂಬತ್ತರಿಂದ ಹತ್ತು ದಿನಗಳ ಕಾಲ ಬ್ಯಾಂಕಾಕ್ಗೆ ಹೋಗ್ತಾ ಇದ್ದು ಹಾಡಿನ ಚಿತ್ರೀಕರಣ ಮುಗಿಸಿ ವಾಪಸ್ಸಾಗಲಿದ್ದಾರೆ.
Bigg Boss ಹನ್ನೆರಡನೇ ಸೀಸನ್ಗೂ ನಟ ಸುದೀಪ್ ನಿರೂಪಣೆ ಇರಲಿದೆ. ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿ ಸುದೀಪ್ ಅವರೇ ಖಚಿತಪಡಿಸಿದರು. ಅಮ್ಮನ ಅಗಲಿಕೆಯಿಂದ ಬಿಗ್ ಬಾಸ್ ವೇದಿಕೆ ಬೇಡ ಅಂತ ತೀರ್ಮಾನಿಸಿದ್ದೆ, ಜೊತೆಗೆ ನನ್ನ ಸಲಹೆಗಳನ್ನು ಪರಿಗಣಿಸಿರಲಿಲ್ಲ ಅನ್ನುವ ಬೇಸರವೂ ಕೂಡ ಇತ್ತು. ಈಗ ನನ್ನ ಸಲಹೆಗಳನ್ನು ಕಲರ್ಸ್ ಕನ್ನಡದವರು ಒಪ್ಪಿಕೊಂಡಿದ್ದಾರೆ, ಹೀಗಾಗಿ ಮತ್ತೆ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನಡೆಸಿಕೊಡ್ತೀನಿ ಅಂತ ಸುದೀಪ್ ಸ್ಪಷ್ಟಪಡಿಸಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿನ ನಗೆ ಬೀರಿದೆ. ಇಪ್ಪತ್ನಾಲ್ಕನೇ ಅವಧಿಗೆ ನೂತನ ಮೇಯರ್ ಆಗಿ ಹತ್ತೊಂಬತ್ತನೇ ವಾರ್ಡ್ನ ಸದಸ್ಯೆ ಬಿಜೆಪಿಯ ಜ್ಯೋತಿ ಪಾಟೀಲ್ ಆಯ್ಕೆಯಾಗಿದ್ದಾರೆ. ಇನ್ನು ಉಪಮೇಯರ್ ಆಗಿ ನಲವತ್ತೊಂಬತ್ತನೇ ವಾರ್ಡ್ನ ಸದಸ್ಯ ಸಂತೋಷ್ ಚವಾಣ ಆಯ್ಕೆಯಾಗಿದ್ದಾರೆ. ಭಾರತ ಮತ್ತು ಅಮೆರಿಕ ನಡುವೆ ಹೊಸ ವ್ಯಾಪಾರ ಒಪ್ಪಂದಗಳು ಆಗ್ತಾ ಇದ್ದಾವೆ. ಟ್ರಂಪ್ ವಿಧಿಸಿರುವ ಸುಂಕದ ಗಡುವು ಜುಲೈ ಒಂಬತ್ತಕ್ಕೆ ಮುಕ್ತಾಯವಾಗಲಿದ್ದು, ಹೊಸ ಒಪ್ಪಂದ ಜುಲೈ ಎಂಟರೊಳಗೆ ಘೋಷಣೆ ಆಗಲಿದೆ. ವಾಷಿಂಗ್ಟನ್ನಲ್ಲಿರುವ ಭಾರತದ ನಿಯೋಗ ಜವಳಿ, ರತ್ನಗಳು, ಚರ್ಮದ ಉತ್ಪನ್ನ, ಉಡುಪುಗಳು, ಕೃಷಿ ವಸ್ತುಗಳಿಗೆ ಸುಂಕದ ರಿಯಾಯಿತಿಗಳನ್ನು ಕೇಳ್ತಾ ಇದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಂತ ಆರೋಪಿಸಿ ಕೊಪ್ಪಳ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದರು. ಜಿಲ್ಲೆಯಲ್ಲಿ ಅಕ್ರಮ ಮರಳು ದಂಧೆ, ಇಸ್ಪೀಟ್ ಸೇರಿದಂತೆ ಅಕ್ರಮ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಜಿಲ್ಲೆಯ ಶಾಸಕರು ಇದಕ್ಕೆಲ್ಲ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಸರ್ಕಾರವನ್ನೇ ವಜಾಗೊಳಿಸಬೇಕು ಅಂತ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದರು. ನಾಳೆಯಿಂದ ಬೆಂಗಳೂರಿನ ಅತ್ತಿಬೆಲೆ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ದರ ಹೆಚ್ಚಳವಾಗಲಿದೆ. ಕಾರು, ಜೀಪು, ಲಘು ವಾಹನ ಮತ್ತು ಭಾರೀ ವಾಹನಗಳ ಟೋಲ್ ದರವನ್ನು ಹತ್ತು ರೂಪಾಯಿ ಏರಿಕೆ ಮಾಡಲಾಗಿದೆ. ದ್ವಿಚಕ್ರ ವಾಹನಗಳ ಟೋಲ್ ಶುಲ್ಕದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗ್ಬಿಡುತ್ತೆ ಅನ್ನುವಂತಹ ಮಾತನ್ನ ಸಚಿವರು ಹೇಳಿದರು. ಈಗ ಮೂರು ತಿಂಗಳಲ್ಲಿ dk shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದನ್ನ ಡಿಸಿಎಂ ಆಪ್ತ ಶಾಸಕರು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು dk shivakumar ಅವರ ಕೈ ಹಿಡಿದು ಮೇಲೆತ್ತಿ ಸರ್ಕಾರ ಬಂಡೆ ತರ ಭದ್ರವಾಗಿದೆ ಅಂತ ರಾಜ್ಯದ ಜನರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಮುಖ್ಯಮಂತ್ರಿ ಬದಲಾವಣೆ ಹೈಕಮಾಂಡ್ಗೆ ಬಿಟ್ಟಿದ್ದು ಅನ್ನುವಂತಹ ವಿಚಾರಗಳು ಕೂಡ ಚರ್ಚೆಯಲ್ಲಿ ಇರುವಂಥದ್ದು ಇದ್ದೇ ಇದೆ. ಇದರ ನಡುವೆ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದಿದ್ದು ಕೈ ಶಾಸಕರ ಅಹವಾಲುಗಳನ್ನು ಸ್ವೀಕರಿಸ್ತಾ ಇದ್ದಾರೆ.
ಚೆನ್ನಾಗಿದ್ದೀವಲ್ವಾ?
ಕ್ಷಿಪ್ರ ಕ್ರಾಂತಿಯಾಗದು ಶತಸಿದ್ಧ.
ಈ ಸರ್ಕಾರ ಐದು ವರ್ಷ ಬಂಡೆ ಥರ ಭದ್ರವಾಗಿರ್ತದೆ.
ನಮ್ಮ ಸರ್ಕಾರವೇ ಬಂಡೆಯಂತೆ ಇರುತ್ತೆ ಎನ್ನುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿಎಂ ಮಾತು ಕೇಳಿ ಪಕ್ಕದಲ್ಲೇ ನಿಂತಿದ್ದ ಡಿಸಿಎಂಗೆ ಮುಗುಳ್ನಗೆ. ನಂತರ ತಾವಾಗಿಯೇ ಡಿಸಿಎಂ ಕೈ ಹಿಡಿದು ಎತ್ತಿ ತೋರಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇದೆಲ್ಲ ನಡೆದಿದ್ದು ಇವತ್ತು ಮೈಸೂರಿನಲ್ಲಿ. ಈ ಮೂಲಕ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕೈ ನಾಯಕರಿಗೆ ಸ್ಪಷ್ಟ ಸಂದೇಶ ರವಾನಿಸಲು ಡಿಸಿಎಂ ಮುಂದಾಗಿದ್ದಾರೆ.
ಚೆನ್ನಾಗಿದ್ದೀವಲ್ವಾ?
ನಮ್ಮ ಸರ್ಕಾರ ಬಂಡೆ ಥರ ಐದು ವರ್ಷ ಇರುತ್ತೆ, ನಾನು ಡಿಕೆಶಿಯು ಒಟ್ಟಾಗೆ ಇರುತ್ತೇವೆ ಎಂದು ಪಕ್ಕದಲ್ಲೇ ಇದ್ದ ಡಿಕೆ ಕೈ ಎತ್ತಿದ ಸಿಎಂ ಎಲ್ಲ ರಾಜಕೀಯ ಗೊಂದಲಗಳಿಗೆ ಒಂದೇ ಏಟಿನ ಪರಿಹಾರ ಕೊಡುವ ಪ್ರಯತ್ನ ಮಾಡಿದ್ರು.
ಏನ್ ನಿಮ್ಮಿಬ್ರ ನಡುವೆ ತಂದಾಕೋ ಪ್ರಯತ್ನ ಅದು?
ನೋಡಪ್ಪ, ಈ ಸರ್ಕಾರ ಐದು ವರ್ಷ ಬಂಡೆ ಥರ ಭದ್ರವಾಗಿರ್ತದೆ.
ಅಲ್ಲ, ನೀವಿಬ್ರು ಸರ್, ಸರ್, ಸರ್ ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರು
ಆ ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಅಲ್ಲ, ತಂದ ಸರ್ ತಂದಾಕುವಂತ ಕೆಲಸ ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾರೆ.
ಇಷ್ಟಕ್ಕೂ ಸಿಎಂ ಹಾಗೂ ಡಿಸಿಎಂ ಮೈಸೂರಿಗೆ ಯಾವುದೇ ರಾಜಕೀಯ ರ್ಯಾಲಿ ಮಾಡೋದಕ್ಕಾಗಿ ಅಲ್ಲ. ತೊಂಬತ್ತೆರಡು ವರ್ಷಗಳ ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೂನ್ ತಿಂಗಳಲ್ಲೇ ಭರ್ತಿಯಾಗಿದೆ ಕೆಆರ್ಎಸ್ ಡ್ಯಾಂ. ಹೀಗಾಗಿ ತುಂಬಿದ ಕೃಷ್ಣರಾಜ ಸಾಗರದಲ್ಲಿ ತಾಯಿ ಕಾವೇರಿಗೆ ಸರ್ಕಾರದ ವತಿಯಿಂದ ಸಾಂಪ್ರದಾಯಿಕ ಬಾಗಿನ ಅರ್ಪಿಸಲೆಂದು ಬಂದಿದ್ದರು. ಈ ಶುಭ ಕಾರ್ಯದಲ್ಲಿ ಪಾಲ್ಗೊಳ್ಳಲು ಬೆಂಗಳೂರಿನಿಂದ ಮೈಸೂರು ಏರ್ಪೋರ್ಟ್ಗೆ ಬಂದಿದ್ದ ಸಿಎಂ ಡಿಸಿಎಂ ರಾಜ್ಯ ರಾಜಕಾರಣಕ್ಕೆ ಅತಿ ದೊಡ್ಡ ಸಂದೇಶ ರವಾನೆ ಮಾಡಿದ್ರು. ಡಿಸಿಎಂ ಕೈ ಎತ್ತಿದ ಸಿಎಂ ಕೊಟ್ಟ ಸಂದೇಶ ನೂರಾರು ಲೆಕ್ಕಾಚಾರಗಳಿಗೆ ಥಳುಕು ಹಾಕೊಂಡಿತ್ತು. ಸಿಎಂ ಡಿಸಿಎಂ ನಡುವೆ ಬಿರುಕಿಲ್ಲ ಎಂದು ತೋರಿಸುವ ಪ್ರಯತ್ನಕ್ಕೆ siddaramaiah ಕೈ ಹಾಕಿರುವುದು ಸ್ಪಷ್ಟವಿದೆ. ಪಕ್ಷದಲ್ಲಿ ಉಂಟಾಗಿರುವ ಡ್ಯಾಮೇಜ್ಗಳನ್ನು ಕಂಟ್ರೋಲ್ ಮಾಡಲು ಸಿಎಂ ಯತ್ನಿಸುತ್ತಿದ್ದಾರೆ ಎಂಬ ಅನುಮಾನ ಮೂಡಿದ್ದು, ಶಿವಕುಮಾರ್ ಬೆಂಬಲದೊಂದಿಗೆ ಮುಂದುವರಿಯುವ ವಿಶ್ವಾಸವನ್ನ ಸಿಎಂ ವ್ಯಕ್ತಪಡಿಸಿದಂತಿದೆ. ಈ ಮೂಲಕ ಸೆಪ್ಟೆಂಬರ್ ಕ್ರಾಂತಿ ಚರ್ಚೆಯನ್ನೇ ಬುಡಮೇಲು ಮಾಡುವ ಪ್ರಯತ್ನಕ್ಕೆ ಸಿಎಂ ಮುಂದಾಗಿದ್ದಾರೆ. ಅಲ್ಲದೆ ಸಿಎಂ ಮಾತುಗಳಿಗೆ ನಗುತ್ತಲೇ ಪ್ರತಿಕ್ರಿಯಿಸಿರುವ ಉಪಮುಖ್ಯಮಂತ್ರಿಯವರು ಪೂರ್ಣಾವಧಿಯವರೆಗೂ siddaramaiah ಬೆಂಬಲಕ್ಕೆ ನಿಲ್ಲುತ್ತಾರೆ ಎಂಬ ಪ್ರಶ್ನೆ ಇದ್ದೇ ಇದೆ. ಆದ್ರೆ ಸಿಎಂ ಹಾಗೂ ಡಿಸಿಎಂ ಮೈಸೂರಿನಲ್ಲಿ ಜೋಡೆತ್ತುಗಳ ರೀತಿಯಲ್ಲಿ ಕೈ ಎತ್ತಿ ನಾವಿಬ್ಬರೂ ಒಂದಾಗಿದ್ದೇವೆ ಎಂಬ ಸಂದೇಶ ನೀಡುತ್ತಿದ್ರೆ, ಇತ್ತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಮಾತ್ರ ಸರ್ಕಾರದ ಬಾಳಿಕೆಯ ಬಗ್ಗೆ ಖಣಿ ಹೇಳುತ್ತಲೇ ಇದ್ದಾರೆ. ಇಷ್ಟು ದಿನ ನವೆಂಬರ್ ನಂತರ ಸಿಎಂ ಬದಲಾಗ್ತಾರೆ ಎನ್ನುತ್ತಿದ್ದವರು ಈಗ ದಸರಾಗೂ ಮೊದಲೇ ಸಿಎಂ ಬದಲಾವಣೆ ಫಿಕ್ಸ್ ಅನ್ನೋಕೆ ಶುರು ಮಾಡಿದ್ದಾರೆ. ಆದ್ರೆ ಅಶೋಕ್ ಮಾತುಗಳನ್ನ ಲೇವಡಿ ಮಾಡಿರುವ ಕೈ ನಾಯಕರು ಅವರ ಕುರ್ಚಿಯೇ ಭದ್ರವಿಲ್ಲ ಎಂದು ಕಾಲೆಳೆದಿದ್ದಾರೆ.
ಕ್ಷಿಪ್ರ ಕ್ರಾಂತಿ ಆಗೋದು ಶತಸಿದ್ಧ. ನೋಡಪ್ಪ, ನಿನಗೆ ಹಂಗೆ ಯಾವುದು ಸಿಗಲ್ಲ. ನಿನ್ನ ಯೋಗದಲ್ಲಿ, ಅವ್ರ ಜಾತಕದಲ್ಲಿ ಗುರು, ಶುಕ್ರ, ಶನಿ ಇವೆಲ್ಲ ಫಲನ ಹಂಗೆ ಕೊಡಲ್ಲ ನಿನಗೆ. ಒದ್ದು ಕಿತ್ಕೊಬೇಕು ನೀನು. ಅದು ಯಾವಾಗ ಒದ್ದು ಕಿತ್ಕೊಂತೀಯ ಯಾವಾಗ ಫಲ ಸಿಗ್ತೈತೆ.
ಅವರು ಭವಿಷ್ಯನೇ ಹೇಳಬೇಕು ಅಂತಕ್ಕಂಥದ್ದು ಅವ್ರಿಗೇನೋ ಇಚ್ಛಾಶಕ್ತಿ ಇದ್ದರೆ, ಅದನ್ನೇನಾದರೂ ಅವರು ರೂಢಿ ಮಾಡ್ಕೊಳ್ಬೇಕಂತಿದ್ರೆ ಇಲ್ಲೊಂದು ಬಬಲಾದಿ ಅಂತೇಳಿ ಒಂದು ಮಠ ಅದ. ಅಲ್ಲಿ ಬೇಕಾದರೆ ಒಂದು ತಿಂಗಳಲ್ಲಿ ಬಂದು ಅಲ್ಲಿ ಕೆಲವೊಂದು ಗ್ರಂಥಗಳಿದಾವೆ ಕಾಲಜ್ಞಾನದ, ಅದನ್ನು ಅಧ್ಯಯನ ಮಾಡಿ ಅದನ್ನ ಬಗ್ಗೆ ತಿಳ್ಕೊಂಡು ಆಮೇಲೆ ಭವಿಷ್ಯ ಹೇಳೋದು ಒಳ್ಳೆಯದು.
ನನ್ನ ಪ್ರಕಾರ ಈ ತಿಂಗಳಲ್ಲೇ ವಿರೋಧ ಪಕ್ಷದ ನಾಯಕರು ಮತ್ತು ಬಿ ಜೆ ಪಿ ನಾಯಕತ್ವ ಚೇಂಜ್ ಆಗುತ್ತೆ ಅಂತ ಇದೆ. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ. ಅವರೇ ತಾನೇ ನಾಲ್ಕೈದು ದಿನ ಇದ್ದಿದ್ದು ಡೆಲ್ಲಿನಲ್ಲಿ.
ಬಡಪಾಯಿ ಯಾವ ಆರ್ ಅಶೋಕ್ ಹೇಳಾಕಬೇಕಲ್ಲ, ಅದು ಆರ್ ಅಶೋಕ್ ಅದು ಹೇಳಿಲ್ಲ ಅಂದ್ರೆ ಮತ್ತೆ ಯಾರು ಹೇಳ್ತಾರೆ? ಅವಾಗ ಹೇಳಿಲ್ಲ ಅಂದ್ರೆ ತೆಗೆದು ಬಿಡ್ತಾರೆ ಅಲ್ಲಿಂದ. ಈಗ ಅದು ಪತ್ರಿಕೆಯಲ್ಲಿ ಬರ್ತಾ ಇದೆ ಅಲ್ಲ, ಅವ್ರು ಲೀಡರ್ ಆಫ್ ಅಪೋಸಿಷನ್ ಚೇಂಜ್ ಆಗ್ತಾನೆ, ಇವನು ಅಧ್ಯಕ್ಷ ಚೇಂಜ್ ಆಗ್ತಾನೆ ಅಂತ. ಹಾಗಾಗಿ ಅವನು ಹೊಡೆದ್ ಬಿಟ್ಟಾರ. ಒಂದು ಏನ್ ಅವ್ನಿಗೆ ಯಾವ ಯಾವ ನಿದ್ದೆಲಿ ಅದನ್ನು ಕಾಣಿಸಿದೆ, ನಿದ್ದೆಲಿ ಏನು ಹೇಳಿಬೋದು ಪಾಪ.
ಫಸ್ಟು ಅವ್ರ ತಟ್ಟೆಯಲ್ಲಿ ಬಿರುವಂಥ ಬಿದ್ದಿರುವಂಥ ಹೆಗ್ಣನ ಆಚೆ ಹಾಕಕ್ಕೆ ಕೇಳಿ, ಇನ್ನೊಂದನ್ನು ನೊಣ ಹುಡ್ಕಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಅಶೋಕ್ ಅವ್ರ ಮಾತುಗಳಿಗೆಲ್ಲ ಅಶೋಕ್ ಅವ್ರು is not a Congress party.
ಇನ್ನೊಂದೆಡೆ ಇತ್ತೀಚೆಗೆ ಕೆಎನ್ ರಾಜಣ್ಣ ಹೇಳಿರುವ ಸೆಪ್ಟೆಂಬರ್ ಕ್ರಾಂತಿ ಸೇರಿದಂತೆ ಬಿಆರ್ ಪಾಟೀಲ್ರು ಹೇಳಿರುವ ಕಾಸು ಕೊಟ್ರೆ ಮನೆ ಸಿಗುತ್ತೆ ಎಂಬ ಮಾತುಗಳು ಕೈಪಾಳ್ಯದಲ್ಲಿ ಸದ್ದು ಮಾಡುತ್ತಲೇ ಇವೆ. ಇವುಗಳನ್ನ ಸರಿಪಡಿಸಲೆಂದೇ ಹೈಕಮಾಂಡ್ ಈಗ ರಾಜ್ಯ ಉಸ್ತುವಾರಿ ಸುರ್ಜೇವಾಲರನ್ನ ಬೆಂಗಳೂರಿಗೆ ಕಳಿಸಿದೆ. ಸುರ್ಜೇವಾಲ ಜೊತೆ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಯುತ್ತೆ ಎಂದು ಸಚಿವ ಜಾರಕಿಹೊಳಿ ಹೇಳಿದ್ರೆ, ಸುರ್ಜೇವಾಲ ನೀಡುವ ವರದಿ ಆಧರಿಸಿ ಕ್ರಮ ಕೈಗೊಳ್ಳುವ ಮಾತುಗಳನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಆಡಿದ್ದಾರೆ.
ಆ ಕ್ರಾಂತಿಗೆ ಈ ಕ್ರಾಂತಿಗೆ ಏನು ಸಂಬಂಧ ಇಲ್ಲ. ಜನರ ಸಮಸ್ಯೆ ಇದೆ, ಶಾಸಕರು ಸಮಸ್ಯೆ ಇದೆ, ನೀವೇ ಹೇಳ್ತಿರಲ್ಲ, ಅವ್ರ ಜೊತೆ ಪ್ರತ್ಯೇಕ ಮಾಡಿ ಪರಿಹಾರ ಮಾಡಲಿಕ್ಕೆ ಬಂದಿದ್ದಾರೆ.
ಈಗ ಸುರ್ಜೇವಾಲಾ ಬಂದಿದ್ದಾರೆ ಅಂತ ಹೇಳಿ ಅವ್ರು ಏನ್ ರಿಪೋರ್ಟ್ ತರ್ತಾರೆ, ಏನ್ ಕೇಳ್ತಾರೆ, ಏನೇನ್ ನಡೆದಿದೆ ಅದನ್ನ ನಮ್ಗೆ ಹೇಳ್ತಾರೆ. ಆಮೇಲೆ ಮುಂದೇನು ಯಾವ ವಿಚಾರದ ಬಗ್ಗೆ ಏನು ಇಲ್ಲಿ ಮಾಹಿತಿ ಕೊಡ್ತಾರೆ ಅನ್ನೋದು ನೋಡಿಕೊಂಡು ಆಮೇಲೆ ಮುಂದೆ ಏನ್ ಮಾಡಬೇಕು ಅದನ್ನು ನೋಡ್ತೀವಿ.
ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಯವರೇ ಮುಖ್ಯಮಂತ್ರಿ ಬದಲಾವಣೆ ಹೈಕಮಾಂಡ್ ನಿರ್ಧಾರ ಅಂದುಬಿಟ್ರು. ಯಾಕಾಗಿ ಈ ಮಾತು ಹೇಳಿದ್ರೋ ಗೊತ್ತಿಲ್ಲ. ಆದ್ರೆ ಡಿಕೆ ಶಿವಕುಮಾರ್ ಆಪ್ತ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಮೂರು ತಿಂಗಳಲ್ಲಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ದೆಹಲಿಯಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಖರ್ಗೆ ಅವರ ಜೊತೆ ಸರ್ಕಾರ ರಚನೆ ವೇಳೆಯೇ ಮಾತುಕತೆ ಆಗಿದೆ ಅಂತ ಅಚ್ಚರಿ ಹೇಳಿಕೆನೂ ಕೊಟ್ಟಿದ್ದಾರೆ.
ಹೈಕಮಾಂಡ್ ಗಮನದಲ್ಲಿದೆ. ಹೈಕಮಾಂಡು ಸೂಕ್ತವಾದ ಸಮಯದಲ್ಲಿ ಸೂಕ್ತವಾದ ತೀರ್ಮಾನವನ್ನು ತಗೊಂಡು ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ಒಂದು ವಿಶ್ವಾಸ, ನಂಬಿಕೆ ನಮ್ಮಲ್ಲಿದೆ. ಹೇಳ್ತೀನಲ್ಲ, ಈಗೇನು ಇವ್ರು ಕ್ರಾಂತಿಗೆ ಡೇಟ್ ಕೊಡ್ತಾರಲ್ಲ, ಅದೇ ಹೇಳ್ತಾರೆ ಇವರೆಲ್ಲರೂ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಎಲ್ಲವೂ ಕೂಡ ಒಂದು ತೀರ್ಮಾನಕ್ಕೆ ಬರ್ತದೆ.
ಮುಖ್ಯಮಂತ್ರಿ ಕುರ್ಚಿಗಾಗಿ ಕಾಂಗ್ರೆಸ್ನಲ್ಲಿ ಹಗ್ಗಜಗ್ಗಾಟ ನಡೆಯುತ್ತಿರೋದಂತೂ ಸತ್ಯ. ಹೈಕಮಾಂಡ್ ನಾಯಕರು ಕೂಡ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ನಡೆಯುತ್ತಿದೆ ಅಂತಾರೆ ಹೊರತು ಸಿದ್ದರಾಮಯ್ಯನವರೇ ಐದು ವರ್ಷ ಪೂರ್ಣಗೊಳಿಸ್ತಾರೆ ಅಂತ ಎಲ್ಲೂ ಹೇಳ್ತಿಲ್ಲ. ಹೀಗಾಗಿನೇ ಸೆಪ್ಟೆಂಬರ್ ಕ್ರಾಂತಿ ಅನ್ನೋ ರಾಜಣ್ಣನವರ ಮಾತಿಗೆ ಮತ್ತೆ ರೆಕ್ಕೆ ಪುಕ್ಕ ಬಂದಿದೆ. ಇದೆಲ್ಲದರ ಮಧ್ಯೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಬಂದು ಶಾಸಕರನ್ನ ಮುಖಾಮುಖಿ ಕೂರಿಸಿ ಮಾತನಾಡ್ತಿರೋದು ಹತ್ತಾರು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. Bureau report, news eighteen.
ಇನ್ನು ರಾಜ್ಯ ರಾಜಕೀಯದಲ್ಲಿ ಈಗಾಗಲೇ ಆಡ್ತಾ ಇರುವಂತಹ ಮಾತುಗಳು, ಒಬ್ಬರು ಹೇಳ್ತಾರೆ ಸೆಪ್ಟೆಂಬರ್ ನಂತರ ದೊಡ್ಡ ಬದಲಾವಣೆ ಆಗುತ್ತೆ ಅಂತಾರೆ, ಮತ್ತೊಬ್ಬರು ಏನು ಮನೆಗಳನ್ನು ದುಡ್ಡು ಕೊಟ್ಟು ತೆಗೆದುಕೊಳ್ಬೇಕಂತ ಅನಿವಾರ್ಯತೆ ಇದೆ ವಸತಿ ಇಲಾಖೆಯಲ್ಲಿ ಅಂತ ಹೇಳ್ತಿದ್ದಾರೆ. ಇನ್ನೊಬ್ರು ಶಾಸಕರು ನಾನು ರಾಜೀನಾಮೆ ಕೊಟ್ಟರು ಆಶ್ಚರ್ಯ ಇಲ್ಲ ಅಂತ ಹೇಳ್ತಾ ಇದ್ರು. ಇದೆಲ್ಲ ಆದ ನಂತರ ಈಗ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದಿದ್ದಾರೆ, ಬಹಳಷ್ಟು ಮಾತನಾಡ್ತಿದ್ದಾರೆ. ಒಬ್ಬೊಬ್ಬರೇ ಶಾಸಕರನ್ನ ಕರೆಸಿ ಮುಖಾಮುಖಿ ಕೂರಿಸ್ಕೊಂಡು ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸ್ತಾ ಇದ್ದಾರೆ. ಅಭಿವೃದ್ಧಿ, ಪಕ್ಷ ಸಂಘಟನೆ, ಸ್ಥಳೀಯ ನಾಯಕತ್ವ ಈ ರೀತಿಯಾದಂತಹ ತೇಪೆ ಹಚ್ಚುವಂತಹ ಪ್ರಯತ್ನವೂ ಕೂಡ ಸಾಗ್ತಾ ಇದೆ. ಜೊತೆಗೆ ಭ್ರಷ್ಟಾಚಾರದ ಬಾಂಬ್ ಹಾಕಿದಂತಹ ಬಿ ಆರ್ ಪಾಟೀಲ್ ಅವರಿಂದಲೂ ಕೂಡ ರಿಪೋರ್ಟ್ ತಗೊಂಡಿದ್ದಾರೆ.
ನಾನು ಹೇಳಬೇಕಾದದ್ದನ್ನೆಲ್ಲ ಅವರಿಗೆ ಹೇಳಿದ್ದೇನೆ.
ಸಚಿವರುಗಳಿಂದ ಕೆಲಸ ಆಗ್ತಾ ಇಲ್ಲ ಮಾತ್ರ ಹೇಳಿದ್ದೇವೆ.
ಶಾಸಕರು ಕೂಡ ಐದು ವರ್ಷದಲ್ಲಿ ಏನೆಲ್ಲ ಮಾಡ್ತೀವಿ, ಜನಗಳಿಗೆ ಭರವಸೆ ಕೊಟ್ಟಿರ್ತಾರೆ, ಆಶ್ವಾಸನೆ ಕೊಟ್ಟಿರ್ತಾರೆ, ಮಾಡಬೇಕು.
ಸೆಪ್ಟೆಂಬರ್ ಕ್ರಾಂತಿಗೆ ಸಂಧಾನಕ್ಕಿಳಿದ ಸುರ್ಜೇವಾಲಾ ಶಾಸಕರ ಜೊತೆ ಒನ್ ಟು ಒನ್ ಮೀಟ್, ಅಭಿಪ್ರಾಯ ಸಂಗ್ರಹ. ರಾಜ್ಯ ಕಾಂಗ್ರೆಸ್ನಲ್ಲಿ ಶಾಸಕರು ಬಹಿರಂಗ ಅಸಮಾಧಾನ ಹೊರಹಾಕಿದಾಗ ಮಾತ್ರ ತೇಪೆ ಹಚ್ಚಲು ಬರುವ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗ ಮತ್ತೆ ಡ್ಯೂಟಿಗೆ ಬಂದಿದ್ದಾರೆ. ಇಷ್ಟು ದಿನ ಶಾಸಕರನ್ನ ಮಾತನಾಡಿಸಲು ಸಮಯ ಕೊಡದಿದ್ದ ಉಸ್ತುವಾರಿ ಇಂದು ಶಾಸಕರ ಮಾತುಗಳನ್ನ ಆಲಿಸಲು ಮುಂದಾಗಿದ್ದಾರೆ. ಅಲ್ಲದೆ ಇದೊಂದು ಸುದೀರ್ಘ ಪ್ರಕ್ರಿಯೆ, ಸಂಘಟನಾತ್ಮಕ ಕೆಲಸ ಮಾಡುತ್ತಿದ್ದೀವಿ ಅಂತೆಲ್ಲ ತೇಪೆ ಹಚ್ಚುವ ಕೆಲಸವನ್ನ ಸುರ್ಜೇವಾಲಾ ಮುಂದುವರೆಸಿದ್ದಾರೆ.
So this is a longish exercise which will happen almost every week, maybe over a period of month, month and a half, and we'll discuss with you. Once everything is ready, we'll call our ministers. We will also discuss with our Honorable Chief Minister and Deputy Chief Minister, and then suitable measures for development, et cetera will be taken. So this is a continuous exercise for introspection and development of the state and for ensuring that we are able to do best for our people. Any news that you are, that is circulated in the media about some leadership change, et cetera, are only a figment of your imagination. This is an organizational exercise we are undertaking.
ಕೆಪಿಸಿಸಿಯ ಭಾರತ್ ಜೋಡೋ ಭವನದಲ್ಲಿ ಶಾಸಕರೊಂದಿಗೆ ಸುರ್ಜೇವಾಲಾ ಇಂದು ಸಭೆ ಮಾಡಿದ್ದಾರೆ. ಹೆಚ್ಚಿನ ಶಾಸಕರ ಜೊತೆ ಮಾತ್ರ ಒನ್ ಟು ಒನ್ ಮೀಟಿಂಗ್ ಮಾಡಿದ್ದಾರೆ. ಪ್ರಮುಖವಾಗಿ ವಸತಿ ಇಲಾಖೆಯಲ್ಲಿನ ಗೋಲ್ಮಾಲ್ ಬಗ್ಗೆ ಸರ್ಕಾರದ ವಿರುದ್ಧವೇ ದನಿ ಎತ್ತಿದ್ದ ಬಿಆರ್ ಪಾಟೀಲ್ರನ್ನ ಕರೆಸಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಸುರ್ಜೇವಾಲಾ ಮಾತುಕತೆ ನಡೆಸಿದ್ರು.
ನಾನು ಸಿಎಂ, ಡಿಸಿಎಂ, ಸಚಿವರ ಬಗ್ಗೆ ಮಾತನಾಡಿಲ್ಲ. ಮನೆ ಹಂಚಿಕೆಯಲ್ಲಿ ಹಣ ಪಡೆದಿದ್ದ ಬಗ್ಗೆ ಹೇಳಿದ್ದೇನೆ. ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಬಡವರಿಗೆ ಮನೆ ನೀಡಲಾಗಿತ್ತು. ನಾನು ನನ್ನ ಆಳಂದ ಕ್ಷೇತ್ರಕ್ಕೆ ಎರಡು ಸಾವಿರ ಮನೆಗಳನ್ನ ಕೇಳಿದ್ದೆ. ವಸತಿ ಇಲಾಖೆಗೆ ನಾನು ಪತ್ರ ಬರೆದಿದ್ದೆ. ನನ್ನ ಪತ್ರಕ್ಕೆ ಯಾವುದೇ ಉತ್ತರ ಬರಲಿಲ್ಲ. ಆದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನೆ ಅಲಾಟ್ ಮಾಡಲಾಗಿದೆ. ನನ್ನ ಶಿಫಾರಸು ಪತ್ರ ಇದ್ದರೂ ಮನೆ ಅಲಾಟ್ ಮಾಡಿಲ್ಲ. ಪ್ರತಿ ಮನೆಗೆ ಐದರಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಹಣ ಪಡೆದಿದ್ದಾರೆ. ಇದರ ಬಗ್ಗೆ ನಾನು ವಸತಿ ಸಚಿವರ ಆಪ್ತ ಕಾರ್ಯದರ್ಶಿ ಬಳಿ ಹೇಳಿದ್ದೆ. ಆ ಆಡಿಯೋ ವೈರಲ್ ಆಯ್ತು. ನಾನಾಗೆ ಆಡಿಯೋ ಬಿಡುಗಡೆ ಮಾಡಿಲ್ಲ. ಆಡಿಯೋದಲ್ಲಿ ಮಾತನಾಡಿರುವುದು ನಾನೇ. ಸಿಎಂ ಕರೆದು ಮಾತನಾಡಿದ್ದಾರೆ, ಎಲ್ಲವನ್ನೂ ಹೇಳಿದ್ದೇನೆ.
ಮಾನ್ಯ Surjewala ಅವ್ರ ಜೊತೆಗೆ ದೀರ್ಘವಾದಂಥ ಚರ್ಚೆ ಆಯಿತು. ನಾನು ಹೇಳಬೇಕಾದದ್ದನ್ನೆಲ್ಲ ಅವರಿಗೆ ಹೇಳಿದ್ದೇನೆ. ಅವರೆಲ್ಲನೂ ನನ್ನ ವಿಷಯಗಳನ್ನು ನೋಟ್ ಮಾಡಿಕೊಂಡಿದ್ದಾರೆ. ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಅವ್ರು ಏನು ಮಾಡಿದ್ದಾರೆ ಪ ಅವ್ರಿಗೆ ಬಿಟ್ಟಿದ್ದು, ಪಕ್ಷ ಬಿಟ್ಟಿದ್ದು. ನಾನು ಹೇಳಿದ್ದಕ್ಕೆ ನಾನು ಬದ್ಧನಾಗಿದ್ದೀನಿ. ನಾನು ಹೇಳಿದ್ದನ್ನೆಲ್ಲ ಅಲ್ಲಿ ಹೇಳಿದ್ದೀನಿ. ಅವರು ಭಾಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಅವ್ರು ಕೇಳಿಲ್ಲ, ನಾನು ಕೊಟ್ಟಿಲ್ಲ.
ಬಿಆರ್ ಪಾಟೀಲ್ ಬಳಿಕ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಭಾಗದ ಶಾಸಕರು ಅಭಿಪ್ರಾಯ ಸಂಗ್ರಹ ಮಾಡಿದ್ರು. ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿಗೌಡ, ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ತಮ್ಮ ಸಮಸ್ಯೆ ಹೇಳಿಕೊಂಡ್ರು. ಕೋಲಾರ ಜಿಲ್ಲಾ ಕಾಂಗ್ರೆಸ್ನಲ್ಲೂ ಎದ್ದಿರುವ ಬಣ ರಾಜಕೀಯದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಮೊದಲಿಗೆ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ತಮ್ಮ ನೋವುಗಳನ್ನ ಹೇಳಿಕೊಂಡ್ರು.
ನಾನು ಮೂರು ಬಾರಿ ಗೆದ್ದಿದ್ದೇನೆ. ಅನುದಾನ ಕಡಿಮೆ ಆಗ್ತಿದೆ. ಗ್ಯಾರಂಟಿಗಳಿಂದ ಬಡವರ ಹೊಟ್ಟೆ ತುಂಬಿದೆ. ಶಾಸಕರ ಅನುದಾನಕ್ಕೆ ಕತ್ತರಿ ಬಿದ್ದಿದೆ. ಚರಂಡಿ, ಬೀದಿ ದೀಪ, ರಸ್ತೆ ಹೀಗೆ ಯಾವ ಕೆಲಸವೂ ಆಗ್ತಿಲ್ಲ. ಮುಖ್ಯಮಂತ್ರಿಗೆ ಹೇಳಿ ಶಾಸಕರಿಗೆ ಅನುದಾನ ಕೊಡಿಸಿ. ಕೆಲ ಸಚಿವರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಶಾಸಕರ ಮನವಿ ಕೇಳಲ್ಲ. ಬದಲಾವಣೆ ಬದಲಾವಣೆ ಅಂತಿದ್ದಾರೆ. ಎಲ್ಲದಕ್ಕೂ ಸ್ಪಷ್ಟತೆ ಸಿಗಬೇಕು. ಸಂಪುಟ ಸೇರಿ ಜನರ ಕೆಲಸ ಮಾಡೋ ಆಸೆ ಇದೆ, ಅವಕಾಶ ಕೊಡಿ.
ಮನಸ್ಸು ಬಿಚ್ಚಿ ಮಾತಾಡಿದ್ದೇವೆ. ಸಚಿವರುಗಳಿಂದ ಕೆಲಸ ಆಗ್ತಾ ಇಲ್ಲ ಮಾತ್ರ ಹೇಳಿದ್ದೇವೆ. ಸಚಿವರು ಅಧಿಕಾರಿಗಳು ಹಾಕೋ ಕ್ವೈರಿಗಳನ್ನೇ ಆಗ್ತಾ ಹೋದ ವರ್ಷಾನುಗಟ್ಟಲೆ ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತದೆ ಆ ಬಗ್ಗೆನೂ ಮಾತಾಡಿದ್ದೇವೆ.
ಅದಾದ ಬಳಿಕ ಕೆಜಿಎಫ್ ಶಾಸಕಿ ರೂಪಾ ಶಶಿಧರ್ ಸರದಿ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಒಂದಷ್ಟು ಸಲಹೆ ಕೊಟ್ಟಿದ್ದಾರಂತೆ.
ಭಿನ್ನಾಭಿಪ್ರಾಯಗಳು ಏನೇ ಇರಲಿ, ಸಿಎಂ ಡಿಸಿಎಂ ಸರಿ ಮಾಡ್ಕೊಳ್ಬೇಕು. ಬಡವರ ಉದ್ಧಾರ ಮಾಡುವ ಕೆಲಸಗಳ ಬಗ್ಗೆ ನಿಗಾ ವಹಿಸಬೇಕು. ಗ್ಯಾರಂಟಿಗಳಿಗೆ ಅರ್ಧ ಹಣ ಹೋಗ್ತಿದೆ. ಕ್ಷೇತ್ರಗಳ ಅಭಿವೃದ್ಧಿಗೂ ಅನುದಾನ ಬೇಕು.
ಸರ್ಕಾರದ ಅರವತ್ತು ಭಾಗ ಅಷ್ಟು ಅನುದಾನ ಏನಿದೆ ಅದು ಗ್ಯಾರಂಟಿ ಯೋಜನೆಗೆ ಉಪಯೋಗ ಆಗ್ತಾ ಇದೆ. ಅದಾದಮೇಲೆ ಅಭಿವೃದ್ಧಿ ಆಗಬೇಕು, ಕ್ಷೇತ್ರನೂ ಅಭಿವೃದ್ಧಿ ಆಗಬೇಕು. ಶಾಸಕರು ಕೂಡ ಐದು ವರ್ಷದಲ್ಲಿ ಏನೆಲ್ಲ ಮಾಡ್ತೀವಿ ಜನಗಳಿಗೆ ಭರವಸೆ ಕೊಟ್ಟಿರ್ತಾರೆ, ಆಶ್ವಾಸನೆ ಕೊಟ್ಟಿರ್ತಾರೆ, ಮಾಡಬೇಕು.
ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ಗೂ ಸುರ್ಜೇವಾಲಾ ಸಭೆಗೆ ಆಹ್ವಾನ ಹೋಗಿತ್ತು. ಕ್ಷೇತ್ರದಲ್ಲಿ ಹಾಗೂ ಜಿಲ್ಲೆಯಲ್ಲಿ ಬಿಜೆಪಿಯಿಂದ ಆಗಿರುವ ಅನ್ಯಾಯಗಳ ವಿರುದ್ಧ ಹೋರಾಡಿದ್ದೇನೆ, ಅದರಿಂದ ಕೇಸ್ ಹಾಕಿದ್ದಾರೆ, ಯಾವುದಕ್ಕೂ ಹೆದರಲ್ಲ ಎಂದಿದ್ದಾರಂತೆ.
ಬಿಜೆಪಿಯವರು ಕೆಲವರು ಭಾಳ ನನ್ನ ಮೇಲೆ ಪ್ರೀತಿ ತೋರಿಸಿ ಒಂದು ಏಳೆಂಟು ಡಿಫಾಮೇಷನ್ಸ್ ಎಲ್ಲ ಹಾಕಿದ್ದಾರೆ. ಸೊ ಅದು ಎಪ್ಪತ್ತಾದರೂ ಹೆದರಬಾರ್ದು ಅಂತ ಒಂದು ಪುಟ್ಟ.
ಹೀಗೆ ಒಂದು ಕಡೆ ಸುರ್ಜೇವಾಲಾ ಪಕ್ಷ ಸಂಘಟನೆ, ಡ್ಯಾಮೇಜ್ ಕಂಟ್ರೋಲ್, ಶಾಸಕರ ಅಸಮಾಧಾನ ತಣಿಸುವುದು ಹಾಗೂ ಪಕ್ಷದ ಸಂಘಟನೆಯನ್ನ ಬಲಪಡಿಸುವುದು ಅಂತೆಲ್ಲ ಹೇಳಿಕೊಂಡು ಶಾಸಕರ ಜೊತೆ ಮಾತುಕತೆ ನಡೆಸುತ್ತಿದ್ದಾರೆ. ಆದ್ರೆ ಸಿಕ್ಕಿದ್ದೇ ಚಾನ್ಸ್ ಎಂಬ ರೀತಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಆಪ್ತರು ಮಾತ್ರ ಡಿಕೆಶಿಗೆ ಮುಖ್ಯಮಂತ್ರಿಯಾಗಲು ಅವಕಾಶ ಮಾಡಿಕೊಡಬೇಕು ಎಂಬ ಮನವಿಯನ್ನ ಬಹಿರಂಗವಾಗಿಯೇ ವ್ಯಕ್ತಪಡಿಸಲು ಶುರು ಮಾಡಿದ್ದಾರೆ.
ಯಾರು ಕೂಡ ನಾನ್ ಮುಖ್ಯಮಂತ್ರಿ ಮಾಡ್ಲಿಕ್ಕಾಗಲ್ಲ, ನಾನು ಮುಖ್ಯಮಂತ್ರಿ ಬೇಡ ಅಂತ ಹೇಳಲಿಕ್ಕಾಗಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು, ಅವ್ರು ಮುಖ್ಯಮಂತ್ರಿ ಆಗ್ಬೇಕು.
ಆದ್ರೆ ನಮ್ಮ ಅಭಿಪ್ರಾಯ ಏನಂತಂದ್ರೆ, ಸರ್ಕಾರಕ್ಕೆ ಅಧಿಕಾರಕ್ಕೆ ಬರೋದಕ್ಕೆ ಅವರು ಕೂಡ ಪ್ರಯತ್ನ ಪಟ್ಟರಿಂದ ಅವ್ರಿಗೂ ಒಂದು ಅವಕಾಶವನ್ನ ಹೈಕಮಾಂಡ್ ಮಾಡ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತೀವಿ.
ಒಂದ್ ಕಡೆ ಒಗ್ಗಟ್ಟಿನ ಮಂತ್ರ, ಇನ್ನೊಂದು ಕಡೆ ಸಂಧಾನ ತಂತ್ರ, ಇದರ ನಡುವೆ ಕುರ್ಚಿಯನ್ನ ಪಡೆಯುವ ಆಸೆ. ಹೀಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಒಟ್ಟಿಗೆ ನಡೆಯುತ್ತಲಿದೆ. ಸಂಧಾನಕ್ಕೆ ಬಂದಿರೋ ಸುರ್ಜೇವಾಲಾ ಹೈಕಮಾಂಡ್ಗೆ ಮುಟ್ಟಿಸೋ ವರದಿಗೂ ಮೊದಲೇ ಶಾಸಕರು ತಮ್ಮ ಅಭಿಪ್ರಾಯಗಳನ್ನ ಬಹಿರಂಗಪಡಿಸಲು ಶುರು ಮಾಡಿದ್ದಾರೆ. ಹೀಗಾಗಿ ಉಸ್ತುವಾರಿ ನೀಡುವ ವರದಿ ಆಧಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ಕ್ರಮ ಕೈಗೊಳ್ಳುತ್ತದೆ ಎಂದು ನೋಡಬೇಕಿದೆ. Bureau report, news eighteen.
ಮಳೆಯ ಅಬ್ಬರ ಹಾಗೂ ಭೀಕರ ಪ್ರವಾಹಕ್ಕೆ ಚೀನಾ ಮತ್ತು ಪಾಕಿಸ್ತಾನದಲ್ಲಿ ನರಕ ಸೃಷ್ಟಿಯಾಗಿದೆ. ನದಿಗಳು ಉಕ್ಕಿ ಹರಿತಾ ಇದ್ದಾವೆ, ನಗರಗಳಿಗೆ ನೀರು ನುಗ್ಗಿ ಮನೆ ಮಠಗಳೆಲ್ಲ ಮುಳುಗಡೆ ಆಗ್ತಾ ಇದ್ದಾವೆ. ಭಾರತದಲ್ಲೂ ಕೂಡ ವರುಣಾರ್ಭಟ ಜೋರಾಗಿತ್ತು. ಉತ್ತರ ಭಾರತದ ರಾಜ್ಯಗಳಲ್ಲಿ ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ.
ನಾಲ್ಕು ದಿನಗಳ ಹಿಂದಷ್ಟೇ ದಕ್ಷಿಣ ಚೀನಾದಲ್ಲಿ ಉಟಿಪ್ ಚಂಡಮಾರುತ ರಣಕೇಕೆ ಹಾಕಿತ್ತು. ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನ ಬೀದಿ ಪಾಲಾಗಿದ್ರು. ಈಗ ಅದೇ ದಕ್ಷಿಣ ಚೀನಾದಲ್ಲಿ ಮತ್ತೆ ಮಳೆ ಜೊತೆ ಬಿರುಗಾಳಿ ಅಬ್ಬರಿಸ್ತಿದೆ. ನಿರಂತರ ಮಳೆಯಿಂದಾಗಿ ಐವತ್ತು ವರ್ಷಗಳ ಬಳಿಕ ಅತ್ಯಂತ ಭೀಕರ ಪ್ರವಾಹಕ್ಕೆ ದಕ್ಷಿಣ ಚೀನಾ ಸಿಲುಕಿದೆ. ಯಾವ ಮಟ್ಟಿಗೆ ಅಂದ್ರೆ ಚೀನಾದಲ್ಲಿ ನಿನ್ನೆಯಿಂದ ಇಲ್ಲಿವರೆಗೂ ಒಂದು ಲಕ್ಷಕ್ಕೂ ಹೆಚ್ಚು ಜನ ಪ್ರವಾಹಕ್ಕೆ ತತ್ತರಿಸಿ ಹೋಗಿದ್ದಾರೆ. ಮನೆಗಳು, ಸೇತುವೆಗಳು, ವಿದ್ಯುತ್ ಮಾರ್ಗಗಳೆಲ್ಲ ಸರ್ವನಾಶವಾಗಿವೆ. ಕಾರುಗಳು ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಿವೆ. ಅದಕ್ಕೆ ಸಾಕ್ಷಿ ಈ ದೃಶ್ಯಗಳು. ತಂತ್ರಜ್ಞಾನದಲ್ಲಿ ಚೀನಾ ಎಷ್ಟೇ ಮುಂದುವರೆದಿರಬಹುದು, ಬೆಟ್ಟ ಗುಡ್ಡಗಳನ್ನ ಅಗೆದು ಐಷಾರಾಮಿ ಕಟ್ಟಡಗಳನ್ನೂ ಕಟ್ಟಿರಬಹುದು, ಅದೇ ಪ್ರಕೃತಿ ಮುನಿಸಿಕೊಂಡ್ರೆ ಯಾರನ್ನೂ ಕ್ಷಮಿಸಲ್ಲ ಅನ್ನೋದಕ್ಕೆ ಚೀನಾದ ಈಗಿನ ಜಲಪ್ರವಾಹದ ದುಸ್ಥಿತಿಗಳನ್ನ ನೋಡಿದ್ರೆ ಅರ್ಥ ಆಗತ್ತೆ. ಹಠಾತ್ ಪ್ರವಾಹ ಮತ್ತು ಅಣೆಕಟ್ಟಿನ ನೀರಿನ ಮೇಲೆ ಸೋರಿಕೆಯು ಚೀನಾದ ಗುಯಿಝೌ ಪ್ರಾಂತ್ಯವನ್ನೇ ವಿನಾಶಕ್ಕೆ ತಳ್ಳಿದೆ. ಚೀನಾದ ರೋಂಗ್ಜಿಯಾಂಗ್ನಲ್ಲಿ ಆಗಷ್ಟೇ ಉಕ್ಕಿ ಬಂದ ಪ್ರವಾಹದ ನೀರು ಕಂಡು ಜನ ದಿಕ್ಕಾಪಾಲಾಗಿ ಓಡ್ಹೋದ್ರು. ನೋಡ ನೋಡ್ತಿದ್ದಂತೆ ನದಿಗಳ ನೀರೆಲ್ಲ ಇಡೀ ರೋಂಗ್ಜಿಯಾಂಗ್ ನಗರವನ್ನೇ ಆವರಿಸಿಕೊಳ್ತು. ಚೀನಾ ಪ್ರಕೃತಿ ಕೋಪದ ಎದುರು ಮಂಡಿಯೂರಿ ಕೂತಿದೆ. ಆದರೆ ಚೀನಾದ ತಂತ್ರಜ್ಞಾನ ಪ್ರಕೃತಿ ವಿಕೋಪದಲ್ಲಿ ಸಿಲುಕಿದವರಿಗೆ ವರವಾಗಿದೆ. ಪ್ರವಾಹದಲ್ಲಿ ಸಿಲುಕಿದ ವ್ಯಕ್ತಿಯನ್ನ ಡ್ರೋನ್ ಮೂಲಕ ರಕ್ಷಣೆ ಮಾಡಿರೋ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಪಹಲ್ಗಾಮ್ ದಾಳಿ ಬಳಿಕ ಭಾರತ ಚೇನಾಬ್ ನದಿಯಿಂದ ಪಾಕಿಸ್ತಾನಕ್ಕೆ ನೀರು ಹರಿಸುವುದನ್ನೇ ನಿಲ್ಲಿಸಿತ್ತು. ಆದರೆ ಉತ್ತರ ಭಾರತದಲ್ಲಿ ಅಬ್ಬರಿಸ್ತಾ ಇರುವ ಮಳೆಯಿಂದ ಜಲಾಶಯ ಭರ್ತಿಯಾಗಿತ್ತು. ಹೀಗಾಗಿ ಇವತ್ತು ಸಲಾಲ್ ಅಣೆಕಟ್ಟು ಮತ್ತು ಬಗ್ಲಿಹಾರ್ ಅಣೆಕಟ್ಟಿನ ಎಲ್ಲಾ ಗೇಟ್ಗಳನ್ನು ತೆಗೆಯಲಾಗಿದೆ. ಹಿಮಾಚಲ ಪ್ರದೇಶದಲ್ಲೂ ಮಳೆ ಆರ್ಭಟಿಸುತ್ತಿದೆ. ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ ಐದಂತಸ್ತಿನ ಮನೆ ಕುಸಿದಿದೆ. ಅದೃಷ್ಟವಶಾತ್ ಮನೆ ಕುಸಿಯುವ ಆತಂಕ ಇದ್ದಿದ್ರಿಂದ ಎಲ್ಲರನ್ನೂ ಸ್ಥಳಾಂತರಿಸಲಾಗಿತ್ತು. ಹೀಗಾಗಿ ಸಾವು ನೋವು ಸಂಭವಿಸಿಲ್ಲ. ಸದ್ಯ ಹಿಮಾಚಲ ಪ್ರದೇಶದ ಶಿಮ್ಲಾ, ಬಿಲಾಸ್ಪುರ್, ಹಮೀರ್ಪುರ್, ಕಂಗ್ರಾ, ಮಂಡಿ, ಸೋಲನ್, ಕುಲು ಸೇರಿದಂತೆ ಹನ್ನೆರಡು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ.
ಇನ್ನು ಉತ್ತರ ಪ್ರದೇಶದ ಅಲಿಘರ್ನಲ್ಲಿ ಇಡೀ ನಗರವೇ ಜಲಾವೃತವಾಗಿದೆ. ಸ್ಮಾರ್ಟ್ ಸಿಟಿ ಈಗ ವರ್ಸ್ಟ್ ಸಿಟಿ ಆಗಿದೆ ಅಂತ ಜನನು ಆಕ್ರೋಶ ಹೊರಹಾಕಿದ್ರು. ಉತ್ತರ ಪ್ರದೇಶದ ಹಾಪುರ್ ನಗರವೂ ಜಲಾವೃತವಾಗಿದೆ. ರಸ್ತೆಗಳೆಲ್ಲ ನೀರಲ್ಲಿ ಕಣ್ಮರೆಯಾಗಿವೆ. ಆಸ್ಪತ್ರೆಗಳಿಗೆಲ್ಲ ನೀರು ನುಗ್ಗಿದೆ. ಪೊಲೀಸ್ ಠಾಣೆಗಳು ಜಲಾವೃತವಾಗಿದೆ. ನಾಳೆ ಉತ್ತರಾಖಂಡ್, ಪಶ್ಚಿಮ ಉತ್ತರ ಪ್ರದೇಶ, ಬಿಹಾರ, ಛತ್ತೀಸ್ಗಢ, ರಾಜಸ್ಥಾನ, ಮಧ್ಯಪ್ರದೇಶ, ಒಡಿಶಾ ರಾಜ್ಯಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಕರ್ನಾಟಕದಲ್ಲಿ ಸದ್ಯಕ್ಕೆ ಇನ್ನೊಂದು ವಾರ ಅಬ್ಬರದ ಮಳೆಯಾಗಲ್ಲ ಅಂತ ಭಾರತೀಯ ಹವಾಮಾನ ಇಲಾಖೆ ಸ್ಪಷ್ಟಪಡಿಸಿದೆ. ಆದರೆ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆಯಾಗಲಿದೆ. Bureau report, news eighteen.
ಹಾಸನದಲ್ಲಿ ಪದೇ ಪದೇ ಹಾರ್ಟ್ ಅಟ್ಯಾಕ್ನ ರಿಪೋರ್ಟ್ಗಳು ಬರ್ತಾ ಇದ್ದಾವೆ. ಇವತ್ತು ಕೂಡ ಐವರು ಬಲಿಯಾಗಿದ್ದಾರೆ. ಮೇಲಿಂದ ಮೇಲೆ ಸಾವು ಸಂಭವಿಸ್ತಾ ಇದ್ದಂತೆ ಜಯದೇವ ಆಸ್ಪತ್ರೆಗೆ ಜನ ದಾಗುಡಿ ಇಡ್ತಾ ಇದ್ದಾರೆ. ಯುವ ಜನತೆಯಲ್ಲಿ ಹೆಚ್ಚಾಗ್ತಿರುವಂತಹ ಹೃದಯಾಘಾತದಿಂದ ಸರ್ಕಾರ ಕೂಡ ಅಲರ್ಟ್ ಆಗಿದ್ದು ಈಗ ತನಿಖೆಗೆ ಒಂದು ಸಮಿತಿಯನ್ನು ರಚನೆ ಮಾಡಿದೆ.
ಜನರಲ್ ಡೆತ್ಸನ್ನ ಇಲ್ಲಿ ಹೃದಯಾಘಾತ ಅನ್ನೋದಕ್ಕೆ ಆಗಲ್ಲ. ನಮ್ಮ ಜಿಲ್ಲೆ ಜನತೆ ಯಾವುದೇ ಕಾರಣಕ್ಕೂ ಎದುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಡಾಕ್ಟ್ರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು ಅಷ್ಟೇ, ಮುಂದಕ್ಕೆ ಹಾರ್ಟ್ ವರ್ಕ್ ಆಗ್ತಾ ಇಲ್ಲ ಅಂತಂದರು ಅಷ್ಟೇ, ಮುಗೀತು.
ಹಾರ್ಟ್ ಅಟ್ಯಾಕ್ ಅನ್ನೋ ಹೆಮ್ಮಾರಿ ಇಡೀ ಕರುನಾಡನ್ನೇ ಆತಂಕದಲ್ಲಿ ಮುಳುಗಿಸಿದೆ. ಕಳೆದೊಂದು ತಿಂಗಳಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದವರ ಸಂಖ್ಯೆ ಮೂವತ್ತರ ಮೇಲೆ ದಾಟಿದೆ. ಈ ಅಂಕಿ ಸಂಖ್ಯೆಯೇ ಜನರನ್ನ ನಿದ್ದೆಯಲ್ಲೂ ಬೆಚ್ಚಿ ಬೀಳಿಸುವಂತೆ ಮಾಡ್ತಿರೋದು. ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಇವತ್ತೊಂದೇ ದಿನ ಮೂವರಿಗೆ ಹೃದಯ ಸ್ತಂಭನವಾಗಿದೆ. ಹೃದಯಾಘಾತದ ರೂಪದಲ್ಲಿ ಬಂದ ಜವರಾಯ ಮೂವರ ಹೃದಯವನ್ನ ಛಿದ್ರ ಛಿದ್ರ ಮಾಡಿದ್ದಾನೆ. ಮೊನ್ನೆ ಇಬ್ರು, ನಿನ್ನೆ ಇಬ್ರು ಅಂತ ಶುರುವಾದ ಸಾವಿನ ಸರಣಿ ಇವತ್ತು ಮತ್ತೆ ಮೂವರನ್ನ ಬಲಿ ಪಡೆದಿದೆ. ಹಾಸನ ಜಿಲ್ಲೆಯ ಬೇಲೂರು ಪಟ್ಟಣದ ಐವತ್ತು ವರ್ಷದ ಲೇಪಾಕ್ಷಮ್ಮ ಅನ್ನೋರು ಹಠಾತ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಬೆಳಗ್ಗಿನ ಜಾವ ಸುಸ್ತು ಅಂತ ಕುಸಿದು ಬಿದ್ದವರು ಮತ್ತೆ ಮೇಲೇಳಲೇ ಇಲ್ಲ. ಕುಸಿದ ಜಾಗದಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗೋದ್ರೊಳಗೆ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಇಂಗ್ಲಿಷ್ ಪ್ರೊಫೆಸರ್ಗೆ ಹೃದಯ ಸ್ತಂಭನ. ಹೃದಯಾಘಾತ ಅನ್ನೋ ಹೆಮ್ಮಾರಿ ಯಾರನ್ನೂ ಬಿಡ್ತಿಲ್ಲ. ಎಷ್ಟು ಗಟ್ಟಿಮುಟ್ಟಾಗಿದ್ರೂ ಈ ಮಹಾಮಾರಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಹಾಸನದ ಮಹಿಳಾ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆಗಿದ್ದ ಮುತ್ತಯ್ಯ ಕೂಡ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಎಂದಿನಂತೆ ಚೆನ್ನಾಗಿಯೇ ಇದ್ದ ಮುತ್ತಯ್ಯ ಬೆಳಿಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಟೀ ಕುಡಿಯೋದಕ್ಕೆ ಅಂಗಡಿಗೆ ಹೋಗಿದ್ದಾರೆ. ಎರಡು ಗುಟ್ಕು ಟೀ ಕುಡಿಯುತ್ತಿದ್ದಂತೆಯೇ ಕುಸಿದು ಬಿದ್ದವರು ಅಲ್ಲೇ ಖಾಲಿ. ಕೂಡಲೇ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೂ ಪ್ರಯೋಜನವಾಗಿಲ್ಲ. ಡಿ ಗ್ರೂಪ್ ನೌಕರನ ಹೃದಯ ಸ್ತಬ್ಧ. ಇವರ ಹೆಸರು ಕುಮಾರ್ ಅಂತ. ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ನಾಡ ಕಚೇರಿಯಲ್ಲಿ ಡಿ ಗ್ರೂಪ್ ನೌಕರರಾಗಿದ್ದ ಕುಮಾರ್ ಸಹ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ನಿನ್ನೆ ರಾತ್ರಿ ಮಲಗಿದ್ದಾಗ ಎದೆನೋವು ಕಾಣಿಸಿಕೊಂಡಿದೆ. ಹೀಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆದರೆ ವೈದ್ಯರು ಎಷ್ಟೇ ಪ್ರಯತ್ನ ಪಟ್ಟರೂ ಕುಮಾರ್ರನ್ನ ಬದುಕುಳಿಸೋದಕ್ಕೆ ಆಗಿಲ್ಲ. ರಾತ್ರಿ ಆಸ್ಪತ್ರೆಗೆ ಸೇರಿದವರು ಬೆಳಗಾಗೋದ್ರೊಳಗೆ ಪ್ರಾಣ ಬಿಟ್ಟಿದ್ದಾರೆ.
ಯಾವಾಗ ಹಾಸನದಲ್ಲಿ ಮೇಲಿಂದ ಮೇಲೆ ಸಾವಾಗೋದಕ್ಕೆ ಶುರುವಾದ್ವೋ ಸರ್ಕಾರ ಕೂಡ ಎಚ್ಚೆತ್ತಿದೆ. ಜಯದೇವ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ಕಮಿಟಿ ರಚನೆ ಮಾಡಲಾಗಿದೆ. ಹಾಸನ ಮೂಲದ ನಾಲ್ಕು ಮಂದಿ ಬೆಂಗಳೂರಲ್ಲಿ ಸಾವನ್ನಪ್ಪಿದ್ದಾರೆ. ಇವರೆಲ್ಲರೂ ಹೃದಯಾಘಾತದಿಂದಲೇ ಸಾವನ್ನಪ್ಪಿದ್ದಾರೆ ಅಂತ ಹೇಳೋದಕ್ಕಾಗಲ್ಲ. ಕೆಲವರಿಗೆ ಟೈಪ್ ಒನ್ ಡಯಾಬಿಟಿಸ್ ಇತ್ತು, ಕ್ರಾನಿಲ್ ಡಿಸೀಸ್ ಇತ್ತು. ಹೀಗಾಗಿ ಸಾವನ್ನಪ್ಪಿದವರ ಬಗ್ಗೆ ತನಿಖೆ ನಡೆಸಲು ಕಮಿಟಿ ರಚನೆ ಮಾಡಿದ್ದೇವೆ ಅಂತ ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಮಾಹಿತಿ ನೀಡಿದ್ರು.
ನಮ್ಮ ಪ್ರೋಗ್ರಾಮ್ಗಳಲ್ಲಿ ಒಂದು ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಬಗ್ಗೆ ಫೋಕಸ್ ಮಾಡ್ತೇವೆ. Life style, B P, diabetes ಅವನ್ನು ಕಂಟ್ರೋಲ್ ಮಾಡೋಕ್ಕೆ. ಮತ್ತು ಈಗ ನಿಮಗೆ ಗೊತ್ತಿದೆ ಸ್ಟೆಮಿ ಪ್ರೋಗ್ರಾಮ್, ಅದರಲ್ಲಿ ಎಲ್ಲ ತಾಲ್ಲೂಕು ಆಸ್ಪತ್ರೆಗಳಲ್ಲಿ ಈಗ ಎಕ್ಸ್ಟೆಂಡ್ ಮಾಡೋಕ್ಕೆ ಮಾಡ್ತಾ ಇದ್ದೇವೆ. ತಕ್ಷಣ ಯಾವುದಾದ್ರೂ ಹಾರ್ಟ್ದು ಅವರಿಗೆ ನೋವು ಅಥವಾ ಸಮಸ್ಯೆ ಬಂದ ಕೂಡಲೇ ಅಲ್ಲಿ ಆಸ್ಪತ್ರೆಗೆ ಹೋಗಿ ಇ ಸಿ ಜಿ ಮಾಡಿ ಒಂದು ಹಬ್ ಹಾಸ್ಪಿಟಲ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಿಂದ ಅಡ್ವೈಸ್ ಪಡ್ಕೊಂಡು ಕೆಲವು ಕೇಸಸಲ್ಲಿ ಆಗಲೇ ಅಲ್ಲೇ ಒಂದು ಮೆಡಿಸಿನ್ ಟೆನೆಕ್ಟೋಪ್ಲೇಸ್ ಇರುತ್ತೆ, ಅದನ್ನು ಕ್ಲಾಟ್ ಒಂದು ಬಂದರೆ ಅದನ್ನು ಡಿಸಾಲ್ವ್ ಮಾಡೋಕ್ಕೆ. ಸೊ ಅದನ್ನು ಸುಮಾರು ಕೇಸಸಲ್ಲಿ ಈಗಾಗಲೇ ಮಾಡಿದ್ದಾರೆ.
ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಿದ್ದಂತೆ ಬೆಂಗಳೂರಿನ ಜಯದೇವ ಆಸ್ಪತ್ರೆಯಲ್ಲಿ ರೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. ಹೃದಯ ತಪಾಸಣೆಗೆ ಅಂತ ಜನ ಆಸ್ಪತ್ರೆಗೆ ಲಗ್ಗೆ ಇಡ್ತಿದ್ದಾರೆ. ರೋಗಿಗಳಿಂದ ಒಪಿಡಿ ತುಂಬಿ ತುಳುಕ್ತಿದ್ದು, ಇವತ್ತು ಮಧ್ಯಾಹ್ನದೊಳಗೇನೆ ಸಾವಿರದ ಮುನ್ನೂರ ತೊಂಬತ್ತು ಪೇಷಂಟ್ ಬಂದೋಗಿದ್ದಾರಂತೆ. ಹೃದಯಾಘಾತಕ್ಕೆ ವೈದ್ಯಕೀಯ ವಿದ್ಯಾರ್ಥಿ ಬಲಿ. ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಕುಮಸಗಿ ಗ್ರಾಮದ ವೈಭವ್ ಕುಲಕರ್ಣಿ ಅನ್ನೋರು ಬೆಂಗಳೂರಲ್ಲಿ ಕೊನೆ ವರ್ಷದ ಎಂಬಿಬಿಎಸ್ ವ್ಯಾಸಂಗ ಮಾಡ್ತಿದ್ರು. ನಿನ್ನೆ ತಮಿಳುನಾಡಿಗೆ ಪ್ರವಾಸ ಹೋಗಿದ್ದ ವೈಭವ್ ವಾಪಸ್ ಬರುವಾಗ ಉಸಿರಾಟದ ಸಮಸ್ಯೆ ಕಾಣಿಸಿಕೊಂಡಿದೆ. ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದ್ರೂ ಪ್ರಯೋಜನವಾಗಲಿಲ್ಲ. ಹೃದಯಾಘಾತದಿಂದ ವೈಭವ್ ಸಾವನ್ನಪ್ಪಿದ್ದಾರೆ. ಹಾವೇರಿಯಲ್ಲಿ ಎರಡು ದಿನದಲ್ಲಿ ಇಬ್ಬರು ಬಲಿ. ಹಾವೇರಿಯಲ್ಲೂ ಹಾರ್ಟ್ ಅಟ್ಯಾಕ್ ಗುಮ್ಮ ಆವರಿಸಿದೆ. ಕಳೆದೆರಡು ದಿನದಲ್ಲಿ ಇಬ್ಬರು ಹೃದಯಾಘಾತದಿಂದ ಬಲಿಯಾಗಿದ್ದಾರೆ. ಐವತ್ತೇಳು ವರ್ಷದ ಬಸಪ್ಪ ಸುಣಗಾರ ಹಾಗೂ ಎಪ್ಪತ್ತು ವರ್ಷದ ಚನ್ನಬಸಪ್ಪ ಬ್ಯಾಡಗಿ ಎದೆನೋವು ಅಂದವರು ಮನೆಯಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಹೃದಯಾಘಾತ ಪ್ರಕರಣ ಹೆಚ್ಚಾಗುವುದಕ್ಕೆ ನಮ್ಮ ಜೀವನ ಶೈಲಿಯೇ ಕಾರಣ. ಹೀಗಾಗಿಯೇ ವೈದ್ಯರು ನಿಮ್ಮ ಪ್ರಾಣ ನಿಮ್ಮ ಕೈಯಲ್ಲೇ ಇದೆ ಅನ್ನೋದು. ಯುವ ಪೀಳಿಗೆಯಲ್ಲಿ ಹೆಚ್ಚಾದ ಮಾನಸಿಕ ಒತ್ತಡ, ದೈಹಿಕ ಚಟುವಟಿಕೆ, ವ್ಯಾಯಾಮ ಇಲ್ಲದಿರುವುದು, ಹೆಚ್ಚು ತೂಕ ಎತ್ತುವುದು, ಅತಿಯಾದ ವರ್ಕೌಟ್, ಫಿಟ್ನೆಸ್ಗಾಗಿ ಬಳಸುವ ರೆಡಿಮೇಡ್ ಆಹಾರಗಳು, ಫಿಟ್ನೆಸ್ಗಾಗಿ ಬಳಸುವ ಸ್ಟೆರಾಯ್ಡ್ಗಳು, ಹೆಚ್ಚು ಮೊಬೈಲ್ ಬಳಕೆ, ನಿದ್ರೆಯ ಕೊರತೆ, ಹೆಚ್ಚು ಔಷಧಿ ಸೇವನೆ ಹಾಗೂ ಹಾರ್ಮೋನ್ ಬದಲಾವಣೆ, ಧೂಮಪಾನ, ಮದ್ಯಪಾನ ಹೆಚ್ಚು ಬಳಸೋದ್ರಿಂದಲೂ ಹೃದಯಾಘಾತವಾಗುವ ಸಂಭವವಿದೆ. ಒಟ್ನಲ್ಲಿ ಹೃದಯಾಘಾತ ಪ್ರಕರಣ ಹೆಚ್ಚಾಗ್ತಿರೋದ್ರಿಂದ ಜನರಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಶುರುವಾಗ್ತಿದ್ದು, ದೈನಂದಿನ ಜೀವನ ಶೈಲಿ ಜೊತೆಗೆ ಆಹಾರ ಪದ್ಧತಿಯನ್ನೂ ಬದಲಿಸಿಕೊಂಡ್ರೆ ಹೃದಯ ಜೋಪಾನವಾಗಿರಲಿದೆ. Bureau report, news eighteen.